Hi hello ಎಲ್ರಿಗೂ ನಮಸ್ಕಾರ. Welcome back to my vlog. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಹಂಬಲ್ ರಿಕ್ವೆಸ್ಟ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಸ್ನೇಹಿತರೆ, ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ 10:45 ಅಥವಾ 11 ಗಂಟೆ ಆಗ್ತಾನೆ ಬಂದಿತ್ತು ಅಂತ ಅಂದ್ಕೊಳ್ಳೋಣ. ಎದ್ಬಿಟ್ಟು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ, ಅದಾದಮೇಲೆ ನಾನು ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ರೊಟೀನ್ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ಟೆ ನೆನೆಸಿಡೋಣ ಅಂತ ಬಿಟ್ಟು ಹೋಗಿದ್ದೆ, ಬಟ್ ಸೋಪಿನ ಪೌಡ್ರ್ ಖಾಲಿಯಾಗಿತ್ತು ಅಂತ ಹೇಳಿ ಸೋಪಿನ ಪೌಡ್ರನ್ನೆಲ್ಲ ಬಾಕ್ಸ್ ಫಿಲ್ ಮಾಡಿಕೊಂಡು ಕಿಚನ್ಗೆ ಬಂದಿದ್ದೀನಿ. ಸ್ವಲ್ಪ ಸಾಂಬಾರೆಲ್ಲ ಮಾಡಿಟ್ಟು ಅದಾದಮೇಲೆ ಬಟ್ಟೆ ವಾಶ್ ಮಾಡೋಣ, ಅಷ್ಟರಲ್ಲಿ ಬಟ್ಟೆ ನೆನೆಯುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಸಾಂಬಾರು ಬಂದುಬಿಟ್ಟು ನಾನು ಸಾಂಬಾರು ಅನ್ನೋಕ್ಕಿಂತ ಇದನ್ನ ಹೀರೆಕಾಯಿ ಪಪ್ಪು ಅಂತ ಹೇಳಿ ನಾವು ಕರಿತೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಕ್ವಿಕ್ ಆ್ಯಂಡ್ ಫಾಸ್ಟಾಗೂ ಕೂಡ ಆಗುತ್ತೆ. ಒಂದು 15ರಿಂದ ಒಂದು 20 ನಿಮಿಷ ಟೈಮ್ ಸಿಕ್ಕರೆ ಸಾಕು. ಸೊ ತುಂಬ ಈಸಿಯಾಗಿ ನಾವು ಹೀರೆಕಾಯಿ ಪಪ್ಪನ್ನ ಮಾಡ್ಕೋಬೋದು. ಇದನ್ನ ನಾನು ಸಿಂಪಲಾಗಿಯೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಕುಕ್ಕರ್ಗೆ ಒಂದು 20 ನಿಮಿಷ ನೆನೆಸಿರ್ತಕ್ಕಂಥ ಬೇಳೆ ಮತ್ತು ಹೀರೆಕಾಯಿ, ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಖಾರದ ಪುಡಿ, ಅರಿಶಿನ ಪುಡಿ, ಸಾಂಬಾರು ಪೌಡ್ರು, ಕರಿಬೇವು, ಬೆಳ್ಳುಳ್ಳಿ, ಜಜ್ಜಿರುವಂಥ ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು 2-3 ವಿಸಿಲ್ ಕೂಗಿಸಿ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದಾದಮೇಲೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಜಜ್ಜಿಟ್ಕೊಂಡಿರೋದು ಹಾಕಿ ಒಂದು ಸ್ವಲ್ಪ ಈರುಳ್ಳಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಬೇಯಿಸಿ ಸ್ಮ್ಯಾಶ್ ಮಾಡಿರುವಂಥ ಹೀರೆಕಾಯಿ ಬೇಳೆನ ಹಾಕ್ಕೊಂಡು ಅದ್ರ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪು, ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕೋದನ್ನು ಮರಿಬೇಡಿ. ತುಪ್ಪ ಹಾಕಿದರೆ ಏನು ಟೇಸ್ಟ್ ಇರುತ್ತೆ ಅಂತೀರಾ, ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಹೀರೆಕಾಯಿ ಬೇಳೆ ಪಪ್ಪು ರೆಡಿ ಆಯಿತು. ಊಟ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಧ್ಯಾಹ್ನದ ಅಡುಗೆ ಮುಗಿಸ್ಕೊಂಡು ಕಿಚನ್ ಕೂಡ ಕ್ಲೀನ್ ಮಾಡಿಕೊಂಡೆ. ಅಡುಗೆ ಆದಮೇಲೆ ಒಂದ್ಸರಿ ಕ್ಲೀನ್ ಮಾಡಬೇಕಲ್ವ, ಕ್ಲೀನ್ ಮಾಡ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ
ಬರ್ತತಪ್ಪ, ಫೋನ್ ಮಾಡಿಲ್ಲೇನಮ್ಮ, ಬರ್ತಾನೆ ಅಂತ ಹೇಳಿಲ್ಲ.
ಯಾವಾಗ ಬರ್ತದಂತೆ?
ಬರ್ತತ, ಆಮೇಲೆ ಬರ್ತೈತೆ. ಒಂದು 9 ಗಂಟೆ 9:30 ಹಂಗೆ ಬರ್ತತೆ. ಈಗ ಮನೆ ಬಿಟ್ಟತಂತ ಪಜ್ಜಿ. ನಿನಗೆ ಹಾಲು ತಗೊಂಡು ಗೊತ್ತಾ, ನಿಂಗೆ ಹಾಲು ಇಷ್ಟ ಅಲ್ಲ, ಹಾಲು ತಗೊಂಡು ಬರ್ತತಾ. ಈಗ ಮೇಲೆ ಅಭಿ ಅಂಕಲ್ಗೆ ಇಡ್ಲಿ ತರಕ್ಕೆ ಕಳ್ಸಿನ, ಇಡ್ಲಿ ತಿಂದು ಹಂಗೆ ಸ್ನ್ಯಾಕ್ಸು ತಿನ್ನಬಾರ್ದಪ್ಪ.
ಹೊಟ್ಟೆ ತುಂಬ ಊಟ ಮಾಡ್ಬೇಕು ಗೊತ್ತಾ? ನಿಂಗೆ ಎಷ್ಟಾಕತ್ತ ಅಷ್ಟು, ನೀನು ಫೋರ್ಸ್ ಮಾಡಲ್ಲ ನಾನು. ಒಂದು ಇಡ್ಲಿ, ಒಂದೇ ಇಡ್ಲಿ ತಿನ್ನು. ಆಮೇಲೆ ಪಪ್ಪ ಬಂದಮೇಲೆ ಹಾಲು ಅನ್ನ ಉಂಡು ಮಕ್ಕವಂತೇನೆ ತಿನ್ನೊಂದು ಸರಿ. ಓಕೆ, ಈಗ ಒಂದು ಇಡ್ಲಿ ತಿನ್ನ. ಹ್ಞೂ, ಇವಾಗ ಮಲ್ಕ, ಸಿರಪ್ ಹಾಕ್ಯಾನಲ್ಲ, ಮಕ್ಕಂಬಿಡು ಒಂಚೂರು ಹೊತ್ತು. ಯಾಕಪ್ಪ? ಹ್ಞೂ ಹ್ಞೂ ಯಾಕೆ?
ಸೊ ಮತ್ತೆ ನಾನು ಸಂಜೆ ಸಂಜೆ ಅನ್ನೋದಕ್ಕಿಂತ ನೈಟ್ ಮತ್ತೆ ನಾನು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಮಗಳ ಪ್ರಾಬ್ಲಮ್ಸ್ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಒಂದು ವಾರ ಆಯಿತು ನಮ್ಮ ಮನೆಯವ್ರು ಊರಿಗೆ ಹೋಗಿ. ಒಂದು ವಾರದಿಂದ ಅವ್ರ ಪಪ್ಪನ ಮುಖ ನೋಡಿಲ್ಲ, ಅವ್ರ ಪಪ್ಪನ ಜೊತೆ ಹೆಚ್ಚಾಗಿ ಮಾತಾಡಿಲ್ಲ, ಮುಖ ನೋಡಿಲ್ಲ, ಮಾತಂತೂ ಆಡ್ತಾಳೆ, ಅದು ಕೂಡ ನೆಟ್ವರ್ಕ್ ಸಿಕ್ಕಾಗ. ನಮ್ಮ ಮನೆಯವ್ರದ್ದು ಏನು ಸಮಸ್ಯೆ ಆಗಿಬಿಟ್ಟಿದೆ ಅಂತಂದರೆ, ಸಿಮ್ನ ಪೋರ್ಟ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ BSNLಗೆ. ಅದು ನೋಡಿದರೆ ಊರಲ್ಲಿ ಟವರ್ ಸಿಗಲ್ಲ. ಊರಿಗೆ ಹೋದರೂ ಕೂಡ ಅವಾಗವಾಗ ವಿಡಿಯೋ ಕಾಲ್ ಮಾಡಿ ಮಗಳ ಜೊತೆ ಮಾತಾಡ್ತಾಯಿದ್ರು. ಬಟ್ ಇವಾಗ ವಿಡಿಯೋ ಕಾಲ್ ಕೂಡ ಇಲ್ಲ, ಒಂದು ವಾರದಿಂದ ಅಷ್ಟೊಂದಾಗಿ ಮಾತೂ ಕೂಡ ಇಲ್ಲ. ಇವಾಗಂತೂ ಕಂಟಿನ್ಯೂ 4 ಡೇಸ್, 1 ವೀಕ್ ಅಷ್ಟೇ ಅವರು ಹೋಗಿದ್ದು. ಇವಾಗ ಕಂಟಿನ್ಯೂ 4 ಡೇಸ್ ಅಂತೂ ಕೇಳ್ತಾನೆ ಇದ್ದಾಳೆ, ಅಮ್ಮ ಪಪ್ಪ ಅಮ್ಮ ಪಪ್ಪ ಅಮ್ಮ ಪಪ್ಪ ಅಂತ ಕೇಳ್ತಾನೆ ಇದ್ದಾಳೆ. ಸೊ ಆ ಒಂದು ಜಂಗ್ ಹರ್ಕೊಂಡಿರ್ತೀವಿ ಅಂತ ಹೇಳ್ತೀವಿ ನಾವು. ಅಂದರೆ ಅದೊಂಥರ ಅವಳಿಗೆ ಮನಸ್ಸಲ್ಲಿ ಉಳ್ಕೊಂಬಿಟ್ಟಿದೆ, ಪಪ್ಪ ಇಲ್ಲ ಊರಿಗೆ ಹೋಗಿದ್ದಾರೆ. ಸೊ ಅದೊಂಥರ ಮನಸ್ಸಲ್ಲಿ ಉಳ್ಕೊಂಡು ಅದರಿಂದ ಇವತ್ತು ನನ್ನ ಮಗಳಿಗೆ ಜ್ವರ ಬಂದುಬಿಟ್ಟಿದೆ. ಹಾಗಾಗಿ ನಾನು ಈವ್ನಿಂಗ್ ಫೋನ್ ಮಾಡಿ ನಮ್ಮ ಮನೆಯವ್ರ ಹತ್ರ ಕೇಳಿದೆ, ಇಲ್ಲಪ್ಪ ಅವಳಿಗೆ ತುಂಬ ಜ್ವರ ಬಂದಿದೆ, ಬರೀ ಪಪ್ಪ ಪಪ್ಪ ಅಂತ ಹೇಳ್ತಾನೆ ಇರ್ತಾಳೆ, ಹಾಗಾಗಿ ನೀನು ಇವತ್ತು ಬರಲೇಬೇಕು, ಬೇಕಿದ್ದರೆ ನೀನು ನಾಳೆ ಬೆಳಗ್ಗೆ ಹೋಗು, ಬಟ್ ಬಂದುಬಿಟ್ಟು ಒಂದು ಸ್ವಲ್ಪ ಅವಳಿಗೆ ಮಾತಾಡಿಸು, ಸ್ವಲ್ಪ ಒಂದು ದಿನನಾದರೂ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡು ಅಂತ ಹೇಳಿದೆ. ಹಾಗಾಗಿ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರದ್ದು ಕೂಡ ಕೆಲಸ ಇತ್ತು, ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಮಧ್ಯಾಹ್ನ ಕೊಟ್ಟು ಕಳಿಸಿರೋಂಥ ಬಾಕ್ಸು ಕೂಡ ಏನೂ ಊಟ ಮಾಡಿರಲಿಲ್ಲ. ಅವ್ರಿಗೆ ಊಟ ಮಾಡುವಾಗ ಒಬ್ಬರು ಹೆಲ್ಪರ್ ಅಜ್ಜಿ ನಿಂತ್ಕೊಂಡಿರ್ತಾರೆ. ಅವ್ರು ಯಾವಾಗಲೂ ನಮ್ಮ ಮಗಳ ಬಗ್ಗೆ ಹೇಳ್ತಾ ಇರ್ತಾರೆ. ಸೊ ನಿಮ್ಮ ಮಗಳು ನೀವು ಎಷ್ಟು ಊಟ ಕಟ್ಟಿರ್ತೀರೋ ಅಷ್ಟನ್ನು ಅಚ್ಚುಕಟ್ಟಾಗಿ ಊಟ ಮಾಡಿ ಎದ್ದೇಳ್ತಾಳೆ, ಯಾವತ್ತೂ ಅವಳು ಅನ್ನನ ವೇಸ್ಟ್ ಮಾಡೋದಿಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಇವತ್ತು ಅವಳಿಗೆ ಊಟ ಮಾಡಬೇಕು ಅಂತ ಅನಿಸಿಲ್ಲ, ಜ್ವರ ಬಂದಿರೋ ಕಾರಣ. ಹಾಗಾಗಿ ಅವಳು ಊಟ ಮಾಡಿಲ್ಲ ಸರಿಯಾಗಿ. ಅವರು ಕೂಡ ಫೋರ್ಸ್ ಮಾಡಿಲ್ಲ, ಯಾಕೋ ಇವತ್ತು ಈ ರೀತಿ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಅವರು ಕೂಡ ಸುಮ್ಮನಾಗಿದ್ದಾರೆ. ಸೊ ನಾನು ಹೋದ ತಕ್ಷಣ ಹೇಳಿದರು, ಗೇಟ್ ಹತ್ರ ಕರ್ಕೊಂಡು ಬರೋಕೆ ಹೋಗ್ತೇವಲ್ವ, ಸೊ ಹೋದ ತಕ್ಷಣ ಹೇಳಿದರು, ನಿಮ್ಮ ಪಾಪು ಯಾಕೋ ಇವತ್ತು ಊಟನೇ ಮಾಡಿಲ್ಲ, ಯಾಕೆ ಹುಷಾರಿಲ್ವಾ ಅಂತ ಕೇಳಿದರು. ನಾನು ಕೂಡ ಅವಳು ಹೊರಗಡೆ ಬಂದ ಮೇಲೆ ಸ್ವಲ್ಪ ಮೈ ಮುಟ್ಟಿ ನೋಡಿದಾಗ ಅವಳಿಗೆ ಸ್ವಲ್ಪ ಮೈ ಬಿಸಿ ಕೂಡ ಇತ್ತು. ನನಗೆ ಗೊತ್ತಾಯಿತು, ಸೊ ಅವಳಿಗೆ ಹುಷಾರಿಲ್ಲ ಅಂದರೆ ಊಟ ಅಷ್ಟೊಂದಾಗಿ ಸೇರೋದಿಲ್ಲ ಅಂತ ಹೇಳಿ, ಇರಲಿ ಪರವಾಗಿಲ್ಲ ಅಂತ ಹೇಳಿ, ಇಲ್ಲಮ್ಮ ಸ್ವಲ್ಪ ಮೈ ಬಿಸಿ ಇದೆ ಅವಳಿಗೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಅದಾದಮೇಲೆ ಏನಾದರೂ ತಿಂತೀಯಾ ಅಂದರೆ ಏನೂ ಬೇಡ ಅಂತ ಹೇಳಿದ್ಲು. ನೈಟ್ ಊಟ ಮಾಡು ಅಂದರೂ ಕೂಡ ನೈಟ್ ಊಟ ಬೇಡ ಅಂತ ಹೇಳಿದ್ಲು. ಕೊನೆಯಲ್ಲಿ ಈಗ ಆಲ್ರೆಡಿ ಟೈಮ್ ಬಂದುಬಿಟ್ಟು 8:30 ಆಗಿದೆ. ಕೊನೆಯಲ್ಲಿ ನಾನು ಇಡ್ಲಿ ತಿಂತೀನಿ ಅಂತ ಹೇಳಿದ್ಲು. ಅದರಲ್ಲಿ ಬೇರೆ ಅವಳದು ಜ್ವರದ ಸಿರಪ್ಪು ಕೂಡ ಖಾಲಿಯಾಗಿತ್ತು, ಸ್ವಲ್ಪ ಸ್ವಲ್ಪ ಇತ್ತು. ಮತ್ತು ಮಿಡ್ ನೈಟಲ್ಲಿ ಜ್ವರ ಬಂದರೆ ಕಷ್ಟ. ನಮ್ಮ ಮನೆಯವ್ರು ಬರೋದು 9:30ರಿಂದ 10 ಗಂಟೆ ಆಗ್ಬೋದು, ಅಷ್ಟರಲ್ಲಿ ಯಾವುದು ಶಾಪ್ ಓಪನ್ ಇರುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳಿ ನಮ್ಮ ಮನೆ ಮೇಲ್ಗಡೆ ಅವ್ರ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು, ಹಿಂಗೆ ಸಿರಪ್ ಖಾಲಿಯಾಗಿದೆ ಪಾಪುದು, ಸ್ವಲ್ಪ ಹಾಗೆ ಇಡ್ಲಿ ಬೇಕಿತ್ತು ಅಣ್ಣ ತಂದು ಕೊಡಿ ಅಂತ ಹೇಳಿ. ನಿನ್ನ ಮಕ್ಕಳನ್ನ ಬಿಟ್ಟು ನಾನು ಹೋಗೋದಕ್ಕಾಗೋದಿಲ್ಲ, ನೈಟ್ ಟೈಮ್ ಇಷ್ಟೊತ್ತಲ್ಲಿ ಹೊರಗಡೆ ಕರ್ಕೊಂಡು ಹೋಗೋದಕ್ಕೂ ಆಗೋದಿಲ್ಲ, ಚಳಿ ಬೇರೆ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ಅವರೇನೆ ತೊಗೊಂಡು ಬಂದು ಕೊಟ್ಟರು. ಸೊ ಅವ್ರಿಗೆ ಅವಳು ಪರವಾಗಿಲ್ಲ, ಒಂದೆರಡು ಇಡ್ಲಿ ತಿಂದ್ಲು.
ಮುದುಕಿ ಯವ್ವ, ಕಾಲು. ಮುದುಕಿ ಮುದುಕಿ ಓಯ್ ಮುದುಕಿ ಮುದುಕಿ ಬೇ ಮುದುಕಿ ಬೇವಾ ಬೇ ಬೇ ಗೊರಕ ಉಗ್ಗಿ ತಂದ ಉಗ್ಗಿ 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 ವಾ.
ಹಾಲು.
ಹಾಲ ಬೇ ಹಾಲು ಹಾಲು ಕುಡಿ ಎದ್ದಳ. ಹಾಂ ಎದ್ದಳ ಹಾಲು ಕುಡಿವ ಎದ್ದು ಬಾ ಹಾಲು ಕುಡಿತೀವಲ್ಲೇ.
ಅವಳಿಗೆ ಊಟ ಮಾಡಿಸಿ ಸ್ವಲ್ಪ ಸಿರಪ್ ಹಾಕಿ ಮಲಗಿಸಿರೋದ್ರಿಂದ ಅವ್ರ ಪಪ್ಪ ಬಂದಿದ್ದು ಅವಳಿಗೆ ಎಚ್ಚರ ಇಲ್ಲ. ಬಟ್ ಒಂದು ಮಿಡ್ ನೈಟಲ್ಲಿ ಅವಳಿಗೆ ಎಚ್ಚರ ಆಯಿತು. ಎಚ್ಚರ ಆದ ತಕ್ಷಣ ಬಂದುಬಿಟ್ಟು ನನ್ನ ಹಿಡ್ಕೊಂಡು ಮಲ್ಕೊಂಡಿದ್ಲು. ನಾನು ಕೇಳಿದೆ, ಚಿನಿಮಾ ಯಾರು ಬಂದಿದ್ದಾರೆ ಒಂದು ಸರಿ ನೋಡು ಆ ಕಡೆ ಅಂತ ಹೇಳಿದ ತಕ್ಷಣ ಅಯ್ಯೋ ನಿದ್ದೆಗಣ್ಣಲ್ಲಿ ಅವ್ರ ಪಪ್ಪನ ನೋಡಿ ಅವ್ರ ಪಪ್ಪನ ಎದೆ ಮೇಲೆ ಮಲ್ಕೊಂಡು ಅವ್ರ ಪಪ್ಪಂಗೆ ಒಂದು ಚಿಕ್ಕ ಸಿಕ್ಕಿರೋ ಒಂದು 5 ನಿಮಿಷ ಗ್ಯಾಪಲ್ಲಿ ಎಷ್ಟು ಮುತ್ತು ಕೊಟ್ಬಿಟ್ಲು ಅಂತಂದರೆ ಸಿಕ್ಕಾಪಟ್ಟೆ ಮುತ್ತು ಕೊಟ್ಬಿಟ್ಲು. ಒಂದು ವಾರದ ಬ್ಯಾಲೆನ್ಸ್ ಎಲ್ಲ ತೀರಿಸ್ಕೊಂಡ್ಬಿಟ್ಲು. ಸೊ ಅಷ್ಟು ಅವಳಿಗೆ ಖುಷಿ ಆಗ್ಬಿಡ್ತು ಅವ್ರ ಪಪ್ಪನ ನಿದ್ದೆಗಣ್ಣಲ್ಲಿನೇ ನೋಡಿ. ಅಪ್ಪ ಪಪ್ಪ ಅಂತ ಇದ್ಲು. ಮತ್ತು ಅವ್ರ ಪಪ್ಪ ಎತ್ಕೊಂಡು ಎದೆ ಮೇಲೆಲ್ಲ ಮಲಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅವರು ಕೂಡ ಮುದ್ದಾಡಿದರು. ಸೊ ಈಗ ಮಲ್ಕೊಂಡಿದ್ದು ಏಳಲಿಲ್ಲ ಅವಳು. ಹಾಗೆ ನಮ್ಮ ಮನೆಯವರು ಊಟ ಕೂಡ ಮುಗಿಸ್ಕೊಂಡು ಬಂದಿರಲಿಲ್ಲ, ಹಾಲು ಕೂಡ ತೊಗೊಂಡು ಬಂದಿದ್ದರು. ಇವಾಗ 2 ಹಸು ಇಳಿದಿರೋದ್ರಿಂದ ಒಂದು 3 ಲೀಟ್ರ್ ಹಾಲಂತೂ ಕೊಟ್ಟು ಕಳಿಸಿರ್ತಾರೆ. ನಮ್ಮ ಮಾವ ಅಂತೂ ಇಲ್ಲಿಗೆ ಬರ್ತಿದ್ದಾರೆ ಅಂತ ಅಂದ್ಬಿಟ್ರೆ ಮುಗ್ದೋಯ್ತು, ಹಾಲು ಡೈರಿಗೂ ಕೂಡ ಹಾಕೋದಿಲ್ಲ ಅವರು, ಹಂಗೆ ಕೊಟ್ಟು ಕಳಿಸ್ಬಿಡ್ತಾರೆ. ಬಟ್ ಇವಾಗ 2 ಹಸು ಇಳಿದಿರೋದ್ರಿಂದ ಒಂದು ಹಸುದಂತೂ ಡೈರೆಕ್ಟಾಗಿ ಕೊಟ್ಟು ಕಳಿಸೇ ಇರ್ತಾರೆ. ಸೊ ಟೋಟಲಾಗಿ ಒಂದು 3 ಲೀಟ್ರ್ ಹಾಲು ಕೊಟ್ಟು ಕಳಿಸಿದ್ರು. ಈ 3 ಲೀಟ್ರ್ ಹಾಲು ನನ್ನ ಮಗಳಿಗೆ ಮತ್ತು ನನಗೇನೆ ಖಾಲಿ ಆಗುತ್ತೆ. ನನಗೂ ಕೂಡ ಅಷ್ಟೇ ಹಾಲು ಅಂತಂದರೆ ನನಗೆ ಇಷ್ಟ ಆಗುತ್ತೆ, ತುಂಬ ಇಷ್ಟ ಆಗುತ್ತೆ. ನನಗೆ ಈ ಪಾಕೆಟ್ ಹಾಲೆಲ್ಲ ಕುಡಿಯೋದಕ್ಕೆ ಇಷ್ಟ ಆಗೋಲ್ಲ, ಮಕ್ಕಳಿಗೂ ಕೂಡ ನಾನು ಪಾಕೆಟ್ ಹಾಲು ಕೊಡೋದಿಲ್ಲ. ಬಟ್ ಈ ಥರ ಊರಿಂದ ಹಾಲು ಏನಾದರೂ ತೊಗೊಂಡು ಬಂದರು ಅಂತಂದರೆ ಇದನ್ನು ಕಂಟಿನ್ಯೂ ನನ್ನ ಮಗಳು ಖಾಲಿ ಆಗೋ ತನಕ ಕುಡಿತಾಳೆ. ಸೊ ಬೆಳಗ್ಗೆ ಸಂಜೆ ಒಂದೊಂದು ಟೈಮ್ ಅಂಥೇಳಿ ಹಾಲು ಕುಡಿತಾಳೆ. ನನ್ನ ಮಗ ಹಾಲು ಕುಡಿಯೋದು ತುಂಬ ಕಡಿಮೆ. ಬಟ್ ನಾನು ಫೋರ್ಸ್ ಮಾಡಿ ಮಾಡಿ ಹೇಗೋ ಒಂದು ಲೋಟ ಅಲ್ಲ ಅಂದ್ರೂ ಕೂಡ ಒಂದು ಅರ್ಧ ಲೋಟನಾದರೂ ಕುಡಿಸ್ತಾ ಇರ್ತೀನಿ. ಸೊ ನಾನಿವಾಗ ಅದಿಷ್ಟು ಹಾಲನ್ನು ಖಾಲಿ ಮಾಡಿಕೊಂಡು ಅದನ್ನು ಕಾಯೋದಕ್ಕೆ ಇಟ್ಕೊಳ್ತೀನಿ. ಹಾಗೆ ಅದ್ರ ಬಾಟ್ಲು ಕೂಡ ನಾನು ಸ್ವಲ್ಪ ಬಿಸಿನೀರು ಹಾಕಿ ವಾಶ್ ಮಾಡಿ ಇಟ್ಬಿಟ್ಟೆ ಅಂತಂದರೆ ಮತ್ತೆ ಊರಿಗೆ ಹೋಗುವಾಗ ಒಯ್ತಾರೆ, ಮತ್ತು ಹಾಲು ತೊಗೊಂಡು ಬರೋದಕ್ಕೆ ಚೆನ್ನಾಗಾಗತ್ತೆ ಅಂಥೇಳಿ. ಹಾಗೆ ಹಾಲು ಜೊತೆ ಶಾವಿಗೆ ಪಾಯಸನೂ ಕೂಡ ಕೊಟ್ಟು ಕಳಿಸಿದಾರೆ ಅತ್ತೆ. ಸೊ ಇವ್ರು ಊರಿಗೆ ಬರ್ತೀನಿ ಅಂತ ಹೇಳಿದ್ದಕ್ಕೆ ಶಾವಿಗೆ ಪಾಯಸ ಮಾಡಿದ್ರಂತೆ, ಅದು ಕೂಡ ಕೊಟ್ಟು ಕಳಿಸಿದ್ರು. ನನಗೆ ಶಾವಿಗೆ ಪಾಯಸ ಅಂತಲ್ವ, ಯಾವುದೇ ಪಾಯಸ ಇದ್ರೂ ಕೂಡ ಅದ್ರ ಜೊತೆ ಹಾಲು ಇದ್ಬಿಟ್ರಂತೂ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ಕೊಳ್ತೀನಿ.
ನನ್ನ ಮನೆಯವ್ರಿಗೆ ಊಟಕ್ಕೆ ಬಡಿಸಿ ಅದಾದಮೇಲೆ ನಾನು ಕೂಡ ಊಟಕ್ಕೆ ಬಡಿಸ್ಕೊಂಡೆ. ನನಗೆ ಊಟ ಮಾಡಬೇಕು ಅಂತಲೇ ಅನಿಸಿರಲಿಲ್ಲ ನನ್ನ ಮಗಳಿಗೆ ಹುಷಾರಿಲ್ಲದಕ್ಕೆ. ಬಟ್ ಇವಾಗ ಅವ್ರ ಪಪ್ಪ ಬಂದ್ರಲ್ವ, ನನಗೂ ಕೂಡ ಸ್ವಲ್ಪ ಧೈರ್ಯ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡಿದ್ವಿ ಸ್ನೇಹಿತರೆ. ಇದು ಮಿಡ್ ನೈಟ್ ಒಂದು ವ್ಲಾಗು. ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ ಎಕ್ಸೈಟಾಗಿ 1:45 ಎದ್ಬಿಟ್ಟು ವಾಶ್ರೂಮ್ಗೆ ಹೋಗ್ತೀನಿ ಅಂತ ಹೇಳಿದ್ದು. ಹಾಗೇ ನನ್ನ ಮಗಳು ಹೇಗೆ ಅಂತಂದರೆ ಜ್ವರ ಬಂದರೆ ತುಂಬ ಅಂದರೆ ತುಂಬ ನೀರು ಕುಡಿತಾಳೆ. ಸೊ ನಾನು ಕೂಡ ಅಷ್ಟೇ ಅವಳಿಗೆ ನೀರು ಜಾಸ್ತಿ ಕುಡಿಸ್ತೀನಿ. ನಾನು ಅಂತಲ್ಲ, ನೀವು ಕೂಡ ಅಷ್ಟೇ, ಮಕ್ಕಳಿಗೆ ಹುಷಾರಿಲ್ಲ ಅಂತಂದರೆ ದಯವಿಟ್ಟು ನೀರನ್ನ ಜಾಸ್ತಿ ಕುಡಿಸಿ. ನೋಡಿ, ಆಲ್ರೆಡಿ ಒಂದು ಲೋಟ ನೀರು ಖಾಲಿ ಮಾಡಿಕೊಂಡು ಮತ್ತೆ ನೀರು ಕೇಳಿದ್ಲು ಅವಳು. 1:45 ಎದ್ದಿದ್ದು, ಲಾಸ್ಟಲ್ಲಿ ಅವಳು ಮಲ್ಕೊಂಡಿದ್ದು ಅಂತಂದರೆ 3:30 ಅಥವಾ 4 ಗಂಟೆ ಹತ್ತತ್ರ ಆಗಿತ್ತು. ಅಷ್ಟೊತ್ತಿಗೆ ಅವಳು ಮಲ್ಕೊಂಡ್ಲು. ತುಂಬ ಜ್ವರ ಜಾಸ್ತಿ ಇತ್ತು ಅಂತ ಹೇಳಿ ಸ್ವಲ್ಪ ನೀರನ್ನು ಕೂಡ ನಾನು ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಸ್ವಲ್ಪ ಉಗುರು ಬೆಚ್ಚಗೆ ನೀರನ್ನ ಕಾಯಿಸ್ಬಿಟ್ಟು ನೀಟಾಗೆಲ್ಲ ಮೈ ಒರೆಸಿ ತಣ್ಣೀರು ಪಟ್ಟಿ ಹಾಕಿದರೆ ಬೇಗ ಜ್ವರ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಿ. ಹಾಗೆ ಮಕ್ಕಳಿಗೆ ಹುಷಾರಿಲ್ಲ ಅಂತಂದರೆ ನಾವು ರೆಗ್ಯುಲರಾಗಿ ಡಾಕ್ಟ್ರ್ ಹತ್ರ ತುಂಬ ಕ್ವಶನ್ಸ್ಗಳನ್ನ ಕೇಳ್ತೀವಿ. ಫಸ್ಟ್ ಬರೋ ಕ್ವಶನ್ಸ್ ಏನು ಅಂತಂದರೆ ನಮ್ಮ ಪಾಪು ಊಟನೇ ಮಾಡ್ತಿಲ್ಲ ಅಂತ ಹೇಳಿ. ಯಾವುದೇ ಮಕ್ಕಳಾಗಲಿ ಯಾವುದೇ ಒಂದು ಫೀವರ್ ಇದ್ರೂ ಕೂಡ ಮಕ್ಕಳು ಯಾವುದೂ ಊಟ ಮಾಡೋದೇ ಇಲ್ಲ.
ನಾವು ರೆಗ್ಯುಲರ್ ಆಗಿ ತೋರಿಸುವಂಥ ಚೈಲ್ಡ್ ಸ್ಪೆಷಲಿಸ್ಟ್ ಏನಿದ್ದಾರೆ, ಸೊ ಅವ್ರ ಹತ್ರ ನಾನು ಸುಮಾರು ಸರಿ ಕ್ವಶನ್ಸ್ನ ಕೇಳಿರ್ತೀನಿ. ನಾನು ಅಂತಲ್ಲ, ಪ್ರತಿಯೊಬ್ಬ ತಾಯಿನೂ ಕೂಡ ಅಷ್ಟೇ, ಮಗುಗೆ ಹುಷಾರಿಲ್ಲ ಅಂತಂದರೆ ಡಾಕ್ಟ್ರ್ ಹತ್ರ 108 ಕ್ವಶನ್ಸ್ಗಳನ್ನ ನಾವು ಇಟ್ಟೇ ಇಡ್ತೀವಿ. ಅದರಲ್ಲಿ ಎಸ್ಪೆಷಲಿ ಊಟದ್ದು ಇಟ್ಟೇ ಇಟ್ಟಿರ್ತೀವಿ. ನಾನು ಕೂಡ ತುಂಬ ಸಾರಿ ಹೇಳಿದಾಗ ನನಗೆ ಡಾಕ್ಟ್ರ್ ಏನು ಹೇಳ್ತಾರೆ ಅಂತಂದರೆ, ನೋಡಿ ಅಮ್ಮ, ನಿಮ್ಮ ಮಗುಗೆ ಯಾವುದೇ ರೀತಿ ಜ್ವರ ಬಂದ್ರೂ ಕೂಡ ಮಕ್ಕಳು, ನಿಮ್ಮ ಮಕ್ಕಳು ಅಂತಾರೆ, ಯಾವುದೇ ಮಕ್ಕಳು ಕೂಡ ಊಟ ಮಾಡೋದಿಲ್ಲ. ನಾನು ಹೇಳೋದೇನು ಅಂದರೆ, ಮಕ್ಕಳಿಗೆ ಆದಷ್ಟು ನೀರನ್ನ ಕುಡಿಸಿ. ಅವ್ರು ಊಟ ಮಾಡೋದಿಲ್ವಾ ಪರವಾಗಿಲ್ಲ, ಅವ್ರಿಗೆ ಚೆನ್ನಾಗಿ ನೀರು ಕುಡಿಸಿ, ಎಳ್ನೀರು ಕುಡಿಸಿ ಅಥವಾ ಮಜ್ಜಿಗೆ ಕುಡಿಸಿ, ಒಟ್ಟು ಡ್ರಿಂಕ್ ಥರ ಅವ್ರ ಬಾಡಿಗೆ ಹೋಗ್ತಾ ಇರಬೇಕು. ಸೊ ಡ್ರಿಂಕ್ ಥರ ಅವ್ರ ಬಾಡಿಗೆ ಹೋದಾಗ ಮಕ್ಕಳು ಆಟೋಮೆಟಿಕ್ಕಾಗಿ ಹುಷಾರಾಗ್ತಾರೆ. ನಾನು ಹೇಗೆ ಮಾಡ್ತೀನಿ ಅಂತಂದರೆ, ಡಾಕ್ಟ್ರು ಕೊಟ್ಟಿರೋ ಸಿರಪ್ಸ್ಗಳನ್ನೇ ನಾನು ಕಂಟಿನ್ಯೂ ಮಾಡ್ತಾ ಇರ್ತೀನಿ. 3 ಡೇಸ್ ನಾನು ನೋಡ್ತೀನಿ. ಸೊ ಅದು ಅವರೆಲ್ಲ ಕೊಟ್ಟಿರೋ ಸಿರಪ್ ಹಾಕಿ ಮಕ್ಳಿಗೆ ಚೆನ್ನಾಗಿ ನೀರು ಕುಡಿಸಿ 3 ಡೇಸ್ ನೋಡ್ತೀನಿ. 3 ಡೇಸಲ್ಲಿ ಮಕ್ಕಳು ರಿಕ್ವೈರ್ ಆದರೆ ನಾನು ಮತ್ತೆ ಡಾಕ್ಟ್ರ್ ಹತ್ರ ಹೋಗೋದಿಲ್ಲ. ಸೊ ನನ್ಗೆ ಆದಷ್ಟು ಮಕ್ಕಳು ನನಗೆ 3 ದಿನದಲ್ಲೇ ಕಂಪ್ಲೀಟಾಗಿ ಹುಷಾರಾಗ್ಬಿಡ್ತಾರೆ. ನಾನು ಅಷ್ಟೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಿಬಿಡ್ತೀನಿ, ಚೆನ್ನಾಗಿ ನೀರು ಕುಡಿಸ್ತೀನಿ. ಇನ್ನು ಬೆಳಗ್ಗೆ ರೊಟೀನ್ ಇದು. ನನ್ನ ಮಗಳು ಹೇಗೆ ಅಂತಂದರೆ, ನೈಟ್ ಅಂತೂ ಒಂದು ಸ್ವಲ್ಪನೂ ನಿದ್ದೆ ಮಾಡಲ್ಲ ಜ್ವರ ಬಂದಾಗ. ಡೇ ಹೇಗಿರ್ತಾಳೆ ಅಂತಂದರೆ, ಇವಳಿಗೆ ಜ್ವರ ಬಂದಿತ್ತಾ ಅನ್ನೋ ಥರ ಇರ್ತಾಳೆ. ಎಲ್ಲರಿಗೂ ಒಂಥರ ಕ್ವಶನ್ ಮಾರ್ಕು. ಸ್ಕೂಲ್ಗೆ ಹೋಗೋದಿದ್ದಾಗ ಏನು ಮಾಡ್ತೀನಿ ಅಂತಂದರೆ, ಮ್ಯಾಮ್ ಹತ್ರ ಹೇಳ್ತಿರ್ತೀನಿ, ಮ್ಯಾಮ್ ಅವಳಿಗೆ ಹುಷಾರಿಲ್ಲ ಅಂತ ಹೇಳಿದರೆ ಮ್ಯಾಮ್ ನಾನು ನೋಡಿದ ತಕ್ಷಣ ನಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ಯಾಕೆ ಅವಳಿಗೆ ಹುಷಾರಿಲ್ಲ ಅಂತ ಹೇಳ್ತೀರಿ, ನೀವು ಸುಳ್ಳು ಹೇಳ್ತಿರೋ ನಿಜ ಹೇಳ್ತಿರೋ ಒಂದೂ ಗೊತ್ತಾಗಲ್ಲ. ಅವಳು ಎಷ್ಟು ಆ್ಯಕ್ಟಿವ್ ಆಗಿರ್ತಾಳೆ ಅಂತಂದರೆ ಅವಳಿಗೆ ಹುಷಾರಿಲ್ಲ ಅಂತ ಅನ್ಸೋದೇ ಇಲ್ಲ, ಅಷ್ಟೊಂದು ಆ್ಯಕ್ಟಿವ್ ಆಗಿರ್ತಾಳೆ ಅವಳು ಅಂತ ಹೇಳ್ತಿರ್ತಾರೆ. ಬಟ್ ನಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ಅಂತಲೇ ಹೇಳ್ಬೋದು ಅದು. ನಾವು ಹೇಳಬೇಕು ಮಕ್ಕಳಿಗೆ ಹುಷಾರಿಲ್ಲ ಅಂದಾಗ.
ಯಾಕೆ ಅಂದರೆ ಎಲ್ಲ ಟೈಮಲ್ಲೂ ಮಕ್ಕಳು ಒಂದೇ ಥರ ಇರೋದಿಲ್ಲ. ಸೊ ಏನಾದರೂ ಹೆಚ್ಚು ಕಡಿಮೆ ಆಗಬಾರ್ದಲ್ವ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಅವಳಿಗೆ ಯಾವಾಗ ಹುಷಾರಿಲ್ಲ ಅಂದರೂ ಕೂಡ ಮ್ಯಾಮಿಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟು ಬಂದಿರ್ತೀನಿ. ಸ್ಕೂಲಂತೂ ರಜೆ ಮಾಡೋ ಮಾತೇ ಇಲ್ಲ ನನ್ನ ಮಗಳು. ಸೊ ಅವಳನ್ನ ಸ್ಕೂಲಿಗೆ ಕಳಿಸಿ ನಾನು ಇಡೀ ದಿನ ಅದೇ ಟೆನ್ಷನಲ್ಲೇ ಇದ್ದಿದ್ದು. ಸೊ ಮಧ್ಯಾಹ್ನ ಹೋಗ್ಬಿಟ್ಟು ಸಿರಪ್ ಎಲ್ಲ ಹಾಕ್ಬಿಟ್ಟು ಬಂದೆ. ಮತ್ತು ಸಂಜೆ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು, ಸೊ ಡೇ ಫುಲ್ ಅವಳಿಗೇನು ಜಾಸ್ತಿ ಜ್ವರ ಬಂದಿಲ್ಲ, ಒನ್ ಟೈಮ್ ಏನೋ ಜ್ವರ ಬಂದಿತ್ತು, ಅದೇ ಸಿರಪ್ ಹಾಕಿದ್ಮೇಲೆ. ಸೊ ಇವತ್ತು ಡೇ ಫುಲ್ ಪರವಾಗಿಲ್ಲ, ಹುಷಾರಾಗೇ ಇದ್ದಾಳೆ. ಹಾಗೆ ಸಂಜೆ ಬಂದ ತಕ್ಷಣ ಏನಾದರೂ ತಿಂತೀಯಾ ಅಂತ ಕೇಳಿದೆ. ಅಮ್ಮ ಮಿರ್ಚಿ ಮಾಡಮ್ಮ ಅಂತ ಅಂದ್ಲು. ಅದರಲ್ಲೂ ಕೂಡ ಹುಷಾರಾಗಿದ್ಲು. ಸೊ ಅವಳು ಕೇಳಿದ್ದೆ ನನಗೆ ಹೆಚ್ಚು ಅನಿಸೋಯ್ತು. ಯಾಕೆಂದರೆ ಅಷ್ಟೊಂದಾಗಿ ಊಟ ಇರಲ್ಲ ನೋಡಿ, ನಾವೆಷ್ಟೇ ಅಂದ್ಕೊಂಡ್ರು ಕೂಡ ಮತ್ತೆ ಮಕ್ಕಳು ಊಟ ಮಾಡಿಲ್ಲ ಅನ್ನೋ ಭಾವನೆ ಇದ್ದೇ ಇರುತ್ತೆ. ಹಾಗಾಗಿ ಅವಳು ಕೇಳಿದ ತಕ್ಷಣ ಸ್ವಲ್ಪ ಈವ್ನಿಂಗ್ ಮಿರ್ಚಿ ಅನ್ನೋ ಥರನೂ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.